ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾಫಿಯ ಬಗ್ಗೆ ತಿಳಿದುಕೊಳ್ಳೋಣ. ಕಾಫಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಅದರ ಮೂಲವನ್ನು ಹುಡುಕುತ್ತಾ ಹೋಗೋಣ. ಕಾಫಿಯ ಮೂಲ ಆಫ್ರಿಕನ್ ಮೂಲದ ಉಷ್ಣವಲಯದ ನಿತ್ಯಹರಿದ್ವರ್ಣ ಕಾಫಿ ಸಸ್ಯಗಳ ಹುರಿದ ಮತ್ತು ನೆಲದ ಬೀಜಗಳಿಂದ ತಯಾರಿಸಿದ ಪಾನೀಯ. ಕಾಫಿ ವಿಶ್ವದ ಮೂರು ಅತ್ಯಂತ ಜನಪ್ರಿಯ ಪಾನೀಯಗಳಲ್ಲಿ ಒಂದಾಗಿದೆ, ನೀರು ಮತ್ತು ಚಹಾ ಇದರ ಜೊತೆ. ಎರಡು ಜಾತಿಯ ಕಾಫಿ ಗಿಡಗಳು, ಕಾಫಿ ಅರೇಬಿಕಾ ಮತ್ತು ಕ್ಯಾನ್ಫೋರಾ, ಪ್ರಪಂಚದ ಬಹುತೇಕ ಎಲ್ಲ ಬಳಕೆಯನ್ನು ಪೂರೈಸುತ್ತದೆ. ಅರೇಬಿಕಾವನ್ನು ರೋಬಸ್ಟಾಕ್ಕಿಂತ ಸೌಮ್ಯವಾದ ಮತ್ತು ಹೆಚ್ಚು ಸುವಾಸನೆಯ ಅರೋಮ್ಯಾಟಿಕ್ ಬ್ರೂ ಎಂದು ಪರಿಗಣಿಸಲಾಗುತ್ತದೆ. ಇದು ಕ್ಯಾನಫೋರಾದ ಮುಖ್ಯ ವಿಧವಾಗಿದೆ. ಚಪ್ಪಟೆಯಾದ ಮತ್ತು ಹೆಚ್ಚು ಉದ್ದವಾದ ಅರೇಬಿಕಾ ಬೀನ್ ರೋಬಸ್ಟಾಕ್ಕಿಂತ ಹೆಚ್ಚು ವ್ಯಾಪಕವಾಗಿದೆ, ಆದರೆ ಹೆಚ್ಚು ಸೂಕ್ಷ್ಮ ಮತ್ತು ಕೀಟಗಳಿಗೆ ದುರ್ಬಲವಾಗುತ್ತದೆ. ಬೇಗನೆ. ತಂಪಾದ ಅಲ್ಪಾವರಣದ ವಾಯುಗುಣದ ಅಗತ್ಯವಿರುತ್ತದೆ. ಅರೇಬಿಕಾ ಹೆಚ್ಚಿನ ಎತ್ತರದಲ್ಲಿ ಬೆಳೆಯಬೇಕು. 2000ದಿಂದ 6500 ಅಡಿಗಳು ಎತ್ತರದಲ್ಲಿ ಬೆಳೆಯುತ್ತಾರೆ ಇದನ್ನು. ಇದಕ್ಕೆ ಸಾಕಷ್ಟು ತೇವಾಂಶ ಬೇಕಾಗುತ್ತದೆ ಮತ್ತು ಇದು ಸಾಕಷ್ಟು ನಿರ್ದಿಷ್ಟವಾದ ನೆರಳಿನ ಅವಶ್ಯಕತೆಯನ್ನು ಹೊಂದಿದೆ. ಲ್ಯಾಟಿನ್ ಅಮೆರಿಕಾ, ಪೂರ್ವ ಆಫ್ರಿಕಾ, ಏಷ್ಯಾ ಮತ್ತು ಅರೇಬಿಯಾ ಅರೇಬಿಕಾ ಕಾಫಿಯ ಪ್ರಮುಖ ಉತ್ಪಾದಕರು. ರೌಂಡರ್, ಹೆಚ್ಚು ಪೀನದ ರೋಬಸ್ಟಾ ಬೀನ್ ಅದರ ಹೆಸರೇ ಸೂಚಿಸುವಂತೆ ಗಟ್ಟಿಯಾಗಿರುತ್ತದೆ ಮತ್ತು ಕಡಿಮೆ ಎತ್ತರದಲ್ಲಿ ಸಮುದ್ರ ಮಟ್ಟಕ್ಕಿಂತ 2000 ಅಡಿಗಳವರೆಗೆ ಬೆಳೆಯಬಹುದು. ರೋಬಸ್ಟಾ ಕಾಫಿ ಉತ್ಪಾದಿಸಲು ಅಗ್ಗವಾಗಿದೆ. ಅರೇಬಿಕಾದ ಎರಡು ಪಟ್ಟು ಕೆಫೀನ್ ಅಂಶವನ್ನು ಹೊಂದಿದೆ ಮತ್ತು ಇದು ಸಾಮಾನ್ಯವಾಗಿ ಅಗ್ಗದ ವಾಣಿಜ್ಯ ಕಾಫಿ ಬ್ರ್ಯಾಂಡ್ಗಳಿಗೆ ಆಯ್ಕೆಯ ಬೀನ್ ಆಗಿದೆ. ಪಶ್ಚಿಮ ಮತ್ತು ಮಧ್ಯ ಆಫ್ರಿಕಾ, ಆಗ್ನೇಯ ಏಷ್ಯಾ ಮತ್ತು ಬ್ರೆಜಿಲ್ ರೋಬಸ್ಟಾ ಕಾಫಿಯ ಪ್ರಮುಖ ಉತ್ಪಾದಕಗಳಾಗಿವೆ. ಕಾಫಿಯ ಇತಿಹಾಸದ ಬಗ್ಗೆ ನೋಡೋಣ. ಕಾಡು ಕಾಫಿ ಸಸ್ಯಗಳು ಬಹುಶಃ ಕೆಫಾ, ಕಾಫಾ ಇಥಿಯೋಪಿಯಾದಿಂದ ದಕ್ಷಿಣ ಅರೇಬಿಯಾಕ್ಕೆ ತೆಗೆದುಕೊಂಡು 15ನೇ ಶತಮಾನದಲ್ಲಿ ಬೆಳೆಸಲಾಯಿತು. ಕಾಫಿಯ ಆವಿಷ್ಕಾರದ ಕುರಿತಾದ ಅನೇಕ ದಂತಕಥೆಗಳಲ್ಲಿ ಒಂದಾದ ಕಾಲ್ಡಿ ತನ್ನ ಹಿಂಡಿನ ವಿಚಿತ್ರ ವರ್ತನೆಗಳಿಂದ ಗೊಂದಲಕ್ಕೊಳಗಾದ ಅರಬ್ ಮೇಕೆದಾತ. ಸುಮಾರು 850 ಕಾಲ್ಡಿ ಆಡುಗಳು ತಿನ್ನುತ್ತಿದ್ದ ನಿತ್ಯಹರಿದ್ವರ್ಣ ಪೊದೆಯ ಹಣ್ಣುಗಳನ್ನು ಅಲ್ಲಿಯ ಜನ ಆ ಹಣ್ಣುಗಳನ್ನು ತಿಂದು ನೋಡಿದರು. ಅದರ ಉಲ್ಲಾಸದ ಭಾವನೆಯನ್ನು ಅನುಭವಿಸಿದ ನಂತರ ಅವರ ಆವಿಷ್ಕಾರವನ್ನು ಜಗತ್ತಿಗೆ ಘೋಷಿಸಿದರು. ಕಾಫಿಯ ನಿಜವಾದ ಮೂಲ ಏನೇ ಇರಲಿ, ಅದರ ಉತ್ತೇಜಕ ಪರಿಣಾಮವು ನಿಸ್ಸಂದೇಹವಾಗಿ ಅದನ್ನು ಜನಪ್ರಿಯಗೊಳಿಸಿತು. ವಿಪರ್ಯಾಸವೆಂದರೆ, ಆದರೂ ಇಸ್ಲಾಮಿಕ್ ಅಧಿಕಾರಿಗಳು ಪಾನೀಯವನ್ನು ಅಮಲೇರಿದ ಎಂದು ಉಚ್ಚರಿಸಿದರು ಮತ್ತು ಆದ್ದರಿಂದ ಕುರಾನ್ನಿಂದ ನಿಷೇಧಿಸಲಾಗಿದೆ. ಅನೇಕ ಮುಸ್ಲಿಮರು ಮದ್ಯದ ಬದಲಿಯಾಗಿ ಪಾನೀಯಕ್ಕೆ ಆಕರ್ಷಿತರಾದರು. ಇದನ್ನು ಕುರಾನಿನಿಂದ ನಿಷೇಧಿಸಲಾಗಿದೆ. 16ನೇ ಮತ್ತು 17ನೇ ಶತಮಾನದಲ್ಲಿ ಕಾಫಿಯನ್ನು ಒಂದರ ನಂತರ ಒಂದು ಯುರೋಪಿಯನ್ ದೇಶಕ್ಕೆ ಪರಿಚಯಿಸಲಾಯಿತು. ಅನೇಕ ಖಾತೆಗಳನ್ನು ಧಾರ್ಮಿಕ, ರಾಜಕೀಯ ಮತ್ತು ವೈದ್ಯಕೀಯ ಮದ್ದು ಎಂದು ಅದರ ನಿಷೇಧ ಅಥವಾ ಅನುಮೋದನೆಯನ್ನು ದಾಖಲಿಸಲಾಗಿದೆ. 17ನೇ ಶತಮಾನದ ಅಂತ್ಯದ ವೇಳೆಗೆ ಬ್ರಿಟನ್, ಅಮೆರಿಕಾದಲ್ಲಿನ ಬ್ರಿಟಿಷ್ ವಸಾಹತುಗಳು ಮತ್ತು ಯುರೋಪ್ ಖಂಡದಾದ್ಯಂತ ಕಾಫಿ ಹೌಸ್ಗಳು ಪ್ರವರ್ಧಮಾನಕ್ಕೆ ಬಂದವು. 17ನೇ ಶತಮಾನದ ಅಂತ್ಯದವರೆಗೆ ಪ್ರಪಂಚದ ಸೀಮಿತ ಕಾಫಿ ಪೂರೈಕೆಯನ್ನು ದಕ್ಷಿಣ ಅರೇಬಿಯಾದ ಯೆಮೆನ್ ಪ್ರಾಂತ್ಯದಿಂದ ಸಂಪೂರ್ಣವಾಗಿ ಪಡೆಯಲಾಯಿತು. ಆದರೆ ಪಾನೀಯದ ಹೆಚ್ಚುತ್ತಿರುವ ಜನಪ್ರಿಯತೆಯೊಂದಿಗೆ ಸಸ್ಯದ ಪ್ರಸರಣವು ಜಾವಾ ಮತ್ತು ಇಂಡೋನೇಷಿಯನ್ ದ್ವೀಪಸಮೂಹದ ಇತರ ದ್ವೀಪಗಳಿಗೆ 17ನೇ ಶತಮಾನದಲ್ಲಿ ಮತ್ತು 18ನೇ ಶತಮಾನದಲ್ಲಿ ಅಮೆರಿಕಕ್ಕೆ ವೇಗವಾಗಿ ಹರಡಿತು. 1825ರಲ್ಲಿ ಹವಾಯಿಯನ್ ದ್ವೀಪಗಳಲ್ಲಿ ಕಾಫಿ ಕೃಷಿಯನ್ನು ಪ್ರಾರಂಭಿಸಲಾಯಿತು. 20ನೇ ಶತಮಾನದ ಹೊತ್ತಿಗೆ ಉತ್ಪಾದನೆಯ ಹೆಚ್ಚಿನ ಸಾಂದ್ರತೆಯು ಪಶ್ಚಿಮ ಗೋಳಾರ್ಧದಲ್ಲಿ, ವಿಶೇಷವಾಗಿ ಬ್ರೆಜಿಲಿನಲ್ಲಿ ಕೇಂದ್ರೀಕೃತವಾಗಿತ್ತು. 19ನೇ ಶತಮಾನದ ಕೊನೆಯಲ್ಲಿ ಮತ್ತು 20ನೇ ಶತಮಾನದ ಆರಂಭದಲ್ಲಿ ಕೈಗಾರಿಕಾ ಹುರಿಯುವ ಮತ್ತು ಗ್ರೈಂಡಿಂಗ್ ಯಂತ್ರಗಳು ಬಳಕೆಗೆ ಬಂದವು. ನೆಲದಲ್ಲಿ ಹುರಿಯಲು ನಿರ್ವಾತ ಮುಚ್ಚಿದ ಪಾತ್ರೆಗಳನ್ನು ಕಂಡುಹಿಡಿಯಲಾಯಿತು ಮತ್ತು ಹಸಿರು ಕಾಫಿ ಬೀಜಗಳಿಗೆ ಡಿಕಾಫಿನೇಷನ್ ವಿಧಾನಗಳನ್ನು ಅಭಿವೃದ್ಧಿಪಡಿಸಲಾಯಿತು. ಸಂಸ್ಕರಣೆ ಮತ್ತು ಸಿದ್ಧತೆ. ಕಾಫಿ ಗಿಡದ ಬೀಜಗಳಿಂದ ಕಾಫಿಯನ್ನು ತಯಾರಿಸುವ ಮೊದಲು ಬೀಜಗಳನ್ನು ಸಾಕಷ್ಟು ಸಂಸ್ಕರಿಸಬೇಕಾಗುತ್ತದೆ. ಕಾಫಿ ಹಣ್ಣುಗಳನ್ನು ಕೀಳುವುದು, ಬೀಜಗಳ ಬೇರ್ಪಡಿಸುವಿಕೆ ಮತ್ತು ಒಣಗಿಸುವಿಕೆ ಈ ಸಂಸ್ಕರಣದ ಮೊದಲ ಹಂತಗಳು. ಇದರ ನಂತರ ಕಾಫಿ ಬೀಜಗಳನ್ನು ಹುರಿಯಲಾಗುತ್ತದೆ. ಕಾಫಿ ಬೀಜಗಳನ್ನು ಹುರಿಯುವುದಕ್ಕೆ ವಿವಿಧ ವಿಧಾನಗಳಿದ್ದು, ಹುರಿಯುವ ವಿಧಾನ ನಂತರ ತಯಾರಿಸುವ ಕಾಫಿಯ ರುಚಿಯ ಮೇಲೆ ಪ್ರಮುಖ ಪರಿಣಾಮ ಬೀರುತ್ತದೆ. ಹುರಿಯುವಿಕೆಯಿಂದ ಬೀಜದಲ್ಲಿನ ಕೊಬ್ಬಿನ ಅಂಶ ಕರಗಿ ಸುಗಂಧಿತ ಎಣ್ಣೆಗಳ ಉತ್ಪತ್ತಿ ನಡೆಯುತ್ತದೆ. ಹಾಗೆಯೇ ಕಾಫಿಗೆ ವಿಶಿಷ್ಟವಾದ ಕೆಲವು ಆಮ್ಲಗಳು ಹುಟ್ಟಿ ಕಾಫಿಯ ವಿಶಿಷ್ಟ ರುಚಿ ಹಾಗೂ ವಾಸನೆ ಜನಿಸುತ್ತದೆ. ಹುರಿದ ಕಾಫಿ ಬೀಜಗಳನ್ನು ಪುಡಿ ಮಾಡುವ ಮೂಲಕ ಕಾಫಿ ಪುಡಿಯನ್ನು ತಯಾರಿಸಲಾಗುತ್ತದೆ. ಪುಡಿ ಮಾಡುವ ವಿಧಾನದ ನಂತರ ಕಾಫಿ ಪೇಯದ ತಯಾರಿಕೆಯ ಮೇಲೆ ಪರಿಣಾಮ ಬೀರುತ್ತದೆ. ಸ್ವಲ್ಪ ಒರಟಾಗಿ ಪುಡಿ ಮಾಡಿದ ಕಾಫಿ ಬೀಜಗಳು ಫಿಲ್ಟರ್ ಕಾಫಿಯ ತಯಾರಿಕೆಗೆ ಒಗ್ಗುತ್ತವೆ. ಕ್ಷಣಸಿದ್ಧ ಕಾಫಿ ಪುಡಿಗೆ ಇನ್ನೂ ಸೂಕ್ಷ್ಮವಾಗಿ ಪುಡಿ ಮಾಡಲಾಗುತ್ತದೆ. ಆರೋಗ್ಯದ ಮೇಲೆ ಪರಿಣಾಮ. ಕಾಫಿ ಕುಡಿಯುವಿಕೆಯಿಂದ ಮಾನವರ ಆರೋಗ್ಯದ ಮೇಲೆ ಯಾವ ರೀತಿಯ ಪರಿಣಾಮಗಳು ಆಗುತ್ತದೆ ಎಂಬುದರ ಬಗ್ಗೆ ಅನೇಕ ಅಧ್ಯಯನಗಳು ನಡೆದಿವೆ. ಮುಖ್ಯವಾಗಿ ಸಿಹಿಮೂತ್ರ ರೋಗ, ಹೃದಯದ ತೊಂದರೆಗಳು, ಕ್ಯಾನ್ಸರ್ ಮುಂತಾದವುಗಳಿಗೆ ಕಾಫಿ ಪಾನದ ಜೊತೆಗೆ ಸಂಬಂಧಗಳಿವೆಯೇ ಎಂಬುದರ ಬಗ್ಗೆ ಅಧ್ಯಯನಗಳು ನಡೆದಿವೆ. ಆದರೆ ವಿವಿಧ ಅಧ್ಯಯನಗಳ ಫಲಿತಾಂಶಗಳು ತದ್ವಿರುದ್ಧವಾಗಿ ಬಂದು ಸ್ಪಷ್ಟ ವೈದ್ಯಕೀಯ ತೀರ್ಮಾನಗಳು ಇಲ್ಲಿಯವರೆಗೂ ಹೊರಹೊಮ್ಮಿಲ್ಲ.
ಸಾಮಾಜಿಕ ಸ್ಥಾನ: ಅನೇಕ ಸಂಸ್ಕೃತಿಗಳಲ್ಲಿ ಕಾಫಿಗೆ ಪ್ರಮುಖವಾದ ಸಾಮಾಜಿಕ ಪ್ರಾಮುಖ್ಯತೆ ಉಂಟು. ದಕ್ಷಿಣ ಭಾರತದಲ್ಲಿ ಮನೆಗೆ ಬಂದವರಿಗೆ ಕಾಫಿ ಕೊಡುವುದು ಸರ್ವೇ ಸಾಮಾನ್ಯ. ಕಾಫಿಯ ಚರಿತ್ರೆಯ ಕೆಲ ಘಟ್ಟಗಳಲ್ಲಿ ಅದನ್ನು ಸಾಮಾಜಿಕವಾಗಿ ನಿಷೇಧಿಸಿದ್ದೂ ಉಂಟು. 16ನೇ ಶತಮಾನದಲ್ಲಿ ಮೆಕ್ಕಾ ಮೊದಲಾದ ಕಡೆಗಳಲ್ಲಿ ಇದನ್ನು ಉತ್ತೇಜನಕಾರಿ ವಸ್ತು ಎಂದು ನಿಷೇಧಿಸಿದ್ದರೆ, 17ನೇ ಶತಮಾನದ ಇಂಗ್ಲೆಂಡಿನಲ್ಲಿ ಇದನ್ನು ರಾಜಕೀಯವಾಗಿ ವಿದ್ರೋಹಕಾರಿ ಜನರು ಉಪಯೋಗಿಸುವ ಪೇಯ ಎಂದು ನಿಷೇಧಿಸಲಾಗಿತ್ತು.